ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದ್ವ್ಯಾದ ಆರಾಧನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದ್ವ್ಯಾದ ಆರಾಧನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಬಾಳಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನಾ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನಾ.
ನಾನು ಮೇಸಾಕ ಹೋಗ್ತೀನಿ ಎಮ್ಮಿ, ಈಕೆ ಕರಿತಾಳ ಕೆಮ್ಮಿ. ನಾನು ಮೇಸಾಕ ಹೋಗ್ತೀನಿ ಎಮ್ಮಿ, ಈಕೆ ಕರಿತಾಳ ಕೆಮ್ಮಿ. ಕೊಡೋದಿಲ್ಲ ನಾ ಚುಮ್ಮಿ, ಬೈತಾಳ ನಿಮ್ಮ ಕೈದಾಗ ಗದ್ಲ ಮಾಡಮ್ಮಿ. ಹಠ ಗಂಡಿಗೆ ಚಟ, ಹಠ ಗಂಡಿಗೆ ಚಟ.
ಈ ಪ್ರೀತಿ ಐತಿ ಘೋರ, ನಮಗಲಿಸಿ ಬಿಟ್ಟಾರ ನೋಡ, ಎಳೆಯೋಣ ಭೂಮಿ ತೇರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದ ಬಡಿತಾರ. ಬಡತನದ ಬೇಲಿ ಹಾಕಿ ನಗತಾರ, ಮನೆಯ ಮಂದಿ ಕರುಣೆ ಇಲ್ದೆ ಬಡಿತಾರ. ಈ ಪ್ರೀತಿ ಐತಿ ಘೋರ, ನಮಗಲಿಸಿ ಬಿಟ್ಟಾರ ನೋಡ. ಹೊಕ್ಕೇತು ನಂದು ಹೊಕ್ಕೇತು,
ಏನ್ ಹೋಕತಿ?
ಎಮ್ಮಿ ಹೊಕ್ಕೇತಿ ಎಮ್ಮಿ,
ಎದ್ರ ಹೋಕತಿ?
ನಮ್ ಕೊಂಡವಾಡ್ದಾಗ ಹೊಕ್ಕೇತಿ.
ಹೋಗೋ ನಿನ್ನ ಮನಿ ಮಂಜಾಳಾಗ ಹೋಗ್ಲಿ. ಹಿಂಗಾರ ಹೇಳ್ಬಾರ್ದ. ಒಂದ್ ನಮ್ಮನಿ ಹೊಕ್ಕೈತಿ ಹೊಕ್ಕತಿ ಅಂದ್ರ ನಾನ್ ಯಾವಲ್ಲರ ಎದ್ರಾಗ ಏನೋ ಒಂದ್ ಹೊಕ್ಕತಿ ಅಂದ್ರ ಎಷ್ಟು ಗಾಬರಿ ಆಗ್ಬಿಟ್ಟಿದ್ ಗೊತ್ತ?
ಏನಂದಿ ಏನಂದಿ?
ಏನಿಲ್ಲ, ಹೂ ಮಾರೋದ್ ಬಿಟ್ಟು ಎಮ್ಮಿ ಕಾಯಕತ್ತಿಲ್ಲ ಯಾಕ ಅಂದೆ.
ಏನ್ ಮಾಡ್ಬೇಕ? ಅಮ್ಮಪ್ಪ ಬಡ್ಡಿಗೆ ದುಡ್ಡು ಕೊಟ್ಟಿರ್ತಾನ, ಅವನವನು ಒಯ್ದು ಒಂದ್ ಬಡ್ಡಿ ವಸೂಲಿ ಮಾಡೋ ಬದ್ಲಿ ಅಲ್ಲಿ ಹೋಗಿ ಒಂದೊಂದು ಎಮ್ಮಿ ಹಿಡ್ಕೊಂಡು ಬಂದ ಬಿಡ್ತಾನ. ಆ ಎಮ್ಮಿ ನೋಡೋದಕ್ಕೆ ಹಣ ಬರ ನನಗೈತ ಅಷ್ಟ.
ಅಲ್ಲ ಚೆನ್ನಿ, ಹೂ ಮಾರೋ ಹುಡುಗಿ ಹೂ ತರ್ತಾಳ ಅಂದ್ರ ಅವನು ಹಂಸದಿಂದ ಬರಾಸಿಲ್ಲ ಗಾಡಿ ಓಡ್ಸ್ಕೊಂಬಂದ್ರ ಇಲ್ಲಿ ನಿಂತ್ಕೊಂಡು ಎಮ್ಮೋತ ಎಮ್ಮೋತ ಅಂದ್ ಹೊಯ್ಕಂತ ನಿಂತಿಯಲ್ಲ.
ಯಾಕ ನಿನಗತಿ ಏನು ಸಾವ್ಕಾರೊಳಗ ಹರಾಮಿ ಪಗಾರ ತಿಂತೀವಿ ಅಂತ ತಿಳ್ಕೊಂಡೇನು? ನಮ್ಮ ಸಂಕಟ ನಮಗ, ನಿನ್ನ ಸಂಕಟ ನಿನಗಲ್ಲ. ನೀನು
ಸ್ವಲ್ಪ ಸಮಾಧಾನ, ನಿನ್ನ ಸಂಕಟ ನಾ ಪರಿಹಾರ ಮಾಡ್ತೇನೆ.
ಆವಾಗಿಂದ ಗೊತ್ತಿದ್ರು ಏನು ಮಾಡವಲ್ಲಿದು ನೀ ಅಂದ್ರ
ಅದ್ಯಾವ ದೊಡ್ಡ ಮಾತು ಚೆನ್ನಿ, ಪಂಚಾಯತಿ ಪ್ರಧಾನಿ ನಮ್ಮ ಮಾವದಾನ, ನಿನ್ನೆಮ್ಮಿ ಬಿಡ್ಸ್ಕೊಂಬರೋ ಜವಾಬ್ದಾರಿ ನಂದು. ಆದ್ರ
ಆದ್ರ ರೊಕ್ಕ ಬಾಳ ಖರ್ಚು ಆಕೈತೇನ್ ಮತ್ತ?
ಚ ಹುಚ್ಚಿ, ನೀ ಬಾಳ ದೂರ ಉಳ್ದಿ, ಬಡ್ಡಿ ಬಾ ಒಂದಿಟ್ಟು.
ಆ ಹಂಗಾದ್ರ ನಿನ್ ಸಂಕಟ ಒಂದ ಉಳಿತಿಲ್ಲ.
ನೋಡ್ ಚೆನ್ನಿ, ಎಷ್ಟೇ ಆಗ್ಲಿ ಒಂದು ಗಂಡಿಗೆ ಒಂದು ಹೆಣ್ಣು ಜೋಡಿ ಆದಾಗ ಒಂದು ಸಂಸಾರ ಅನ್ನೋದು ಚಂದ ನಡೀತೈತಿ. ಹಂಗ ಒಂದು ಕ್ವಾಣಕ್ಕ ಒಂದು ಎಮ್ಮಿ ಜೋಡಿ ಆದಾಗ ಹಿಂಗ್ ಕೊಂಡಾಡ್ದ ನಿದ್ದೆ ಹೊಡಿತ ನೋಡು.
ಹೌದೇನೋ ಭಂಡ ಜಗ ಭಂಡ.
ನೀನು ಒಲಿದರೆ ನಿನ್ನ ಜಡೆಗೆ ಹಾಕುವೆ ಹೂವಿನ ಹಾರವನ್ನು.
ಬಾರೋ ನನ್ನ ಹಮ್ಮೀರ.
ಹಾಗಾದ್ರೆ ಶುರುವಾಗ್ಲಿ ನಮ್ಮಿಬ್ಬರ ಪ್ರೀತಿಯ ಮಿಲನ.
ಹಾಕ ಶುರು ಮಾಡ.
ಮದರಂಗಿ ಬಣ್ಣ ಮಾರಿದ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿನ್ಯಾಗ. ಮದರಂಗಿ ಬಣ್ಣ ಮಾರಿದ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿನ್ಯಾಗ. ಮದರಂಗಿ ಬಣ್ಣ ಮಾರಿದ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿನ್ಯಾಗ. ರಾಜಪುರ ಬರ್ತಾಳ ಕಣ್ಣಿನ್ಯಾಗ ಹವ ಎಬಿಸಾಳ ಭೂಮಿನ್ಯಾಗ. ರಾಜಪುರ ಬರ್ತಾಳ ಕಣ್ಣಿನ್ಯಾಗ ಹವ ಎಬಿಸಾಳ ಭೂಮಿನ್ಯಾಗ. ಮದರಂಗಿ ಬಣ್ಣ ಮಾರಿದ್ಯಾಗ. ಹಾಲುಗಲ್ಲದ ಐಶ್ವರ್ಯ ತುಂಬಿ ತುಳುಕಿದ ಹಾಲುಗಲ್ಲದ ಐಶ್ವರ್ಯ ತುಂಬಿ ತುಳುಕಿದ ಹರೆಯ ಅಂಗಳದಾಗಿನ ಗಿರಿಮರಿಯ ಏನು ಚಂದ ನಿನ್ನ ಮರಿಗಳೆಯ. ತರತುರಿ ಮಾಡುತ್ತಾಳ ದೂರು ದೂರು ನಡಿತಾಳ ಏನು ಚಂದ ಏನು ಚಂದ ಕುಣಿತಾಳ. ತರತುರಿ ಮಾಡುತ್ತಾಳ ದೂರು ದೂರು ನಡಿತಾಳ ಏನು ಚಂದ ಏನು ಚಂದ ಕುಣಿತಾಳ. ಲಾ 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 ಲಾ.
ನಾ ನಿಮ್ಮವನ ಎಮ್ಮಿ ಮೇಸ ಕಳಿಸಿದ್ರ ಈ ಕೆಟ್ಟ ಕಮ್ಮಿ ಜಾತಿ ಅವನ ಜೊತೆ ಸೇರ್ಕೊಂಡು ಹಾರಾಡಿ ಕುಣಿಯಾಕುಂತಿಯಲ್ಲ ನಿಮ್ಮವನ, ಏನ್ ಮಾಡ್ಕೋಬೇಕಾತ ಬಾ ನಿನ್ ಸಲುವಾಗಿ ಅಂತಾನಿ. ಇನ್ನು ನಿಂತ ಎಲ್ಲಿ ಹೊಯ್ಕೊಳ್ಳು ಯಪ್ಪ, ಕೊಳ್ಳ ಗುರ್ಲ ಹಾಕೋಣದೊಂದು ಉಳಿತಲೋ ಯಪ್ಪ.
ಹಂಗ್ಯಾಕ್ ಹೊಯ್ಕೊಳಕತ್ತೀಯ ನಿಮ್ಮವನ? ಏನಾಗಿದೆ ಅಂತ ಧಾಡಿ ನಿನಗ?
ಈ ಮತ್ತೇನ ಇವನ್ ಜೊತೆಗೆ
ಹಾಡಿ ಕುಣ್ದಿಲ್ಲ ಅಂದ್ರೆ ಕುಣ್ದಿಲ್ಲೋ ನಿಮ್ಮವನ್ ನಾನು.
ಮತ್ತೇನ್ ತೆಕ್ ಬಡ್ಕಂದ ಮುಜ್ಜೆ ಕುಚ್ಚು ಕುಚ್ಚು ಹೋಗಯ್ಯ, ಎದೆ ಚುಚ್ಚೋ ಚುಚ್ಚೋ ವಿಷಯ, ದಿಲ್ ತೋ ಪಾಗಲ್ ಹೋಗಯ್ಯ ಅಂತ ಕುಚ್ಚು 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 ಮಾಡಾಕಂತಿದ್ದಾನ.
ಹಂಗಲ್ಲ ಅದು. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇಲ್ಲ. ಹೂ ಅಂತೀಯ ಹೂ ಅಂತೀಯ ಬಾಂತೀಯ ತಾಂತೀಯ ಹೇಳುವೆ ಬಳಿ ಬಂದರೆ ತುಟಿಗಳ ಸವಿಂಜಲಿ. ಎಮ್ಮಿ ಬಿಡಿಸ್ಕೊಂಡ್ ಬಾ.
ಯಾಕವ್ವ ಏನಾತೆಮ್ಗೆ ಅಲ್ಲಿ ಬೇವ? ಆ ಹುಳ್ಳೇರ್ ಬಸಂತಪ್ಪ ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಇಸ್ಕೊಂಡೋಗಿ ಮೂರು ತಿಂಗಳ ಐತ್ ಬೇವ. ರೊಕ್ಕ ಕೇಳೋಣಂತ ಇನ್ ಮನಿ ಬಾಗ್ಲಿ ಕಾಲಿಡಂಗಲ್ಲ. ಇರಕ್ಕ ಗಂಗಾಳ ಚಂಬು ಹಿಂಗ್ ಒಕ್ಕಟ್ಟ. ತಮ್ಮ ನಮ್ಮ ಗಂಡ ಮನ್ಯಾಗಿಲ್ಲ, ನೀರ್ ಹಸಾಕ್ ಹೋಗ್ಯಾನ ಅಂತತಿ. ಹಂಗ ಕೆಳಗ್ ಬಂದೆ, ಗಿರೀಶ ಕೊಡಿದ ಹಾಲಾಕಿ ಬರಾಕಂತದ್ದ. ತಮ್ಮ ನಿಮ್ಮಪ್ಪ ಎಲ್ಲಿಗೆ ಅಂತ ಕೇಳಿದೆ. ತಮ್ಮ ಏ ತಲಾಟಿ ಅವ್ರ ತಡ್ರಿ ತಡ್ರಿ, ನಮ್ಮಪ್ಪ ಅಲ್ಲೇ ಕಬ್ಬು ಕಬ್ಬು ಏರ್ಕೊಂಡು ಕಬ್ಬೂರ್ ಗುಡ್ಡ ಹಚ್ಚಾಕುಂತಿದ್ದೆ, ಟ್ಯಾಕ್ರಿಗೆ ಅಲ್ಲಿ ಪಂಚರ್ ಆಗ್ಬಿಟ್ಟತಿ, ನೀನ್ ತಮ್ಮ ಆ ಎಮ್ಮಿ ಹಿಂಡೋದವು ಹಿಂಡಿವಾ, ನಾ ಪಂಚರ್ ತಿದ್ದಿಸ್ತಾನೆ ಅಂತ ಹೇಳಿ ಹೋಗ್ಯಾನ. ಅಲ್ರಿ ನಮ್ಮಪ್ಪ ಯಾಕಾರ ಅಲ್ಲೇ ಪಂಚರ್ ತಿಚ್ಕೊಂಡು ಆ ಇಳ್ಕಲ್ದಾಗ ನ್ಯೂಟ್ರಲ್ ನಾ ಬಿಟ್ಬಿಟ್ರ ನಮ್ ಟ್ಯಾಕ್ರಿ ಓಡೋಕತಿ ಅಂತ ಅವಸರದಿಂದ ಓಡೋಗ್ಬಿಟ್ನೋಯಪ್ಪ. ದೇ ಹಂಗ ಬಂದೆ ಇವತ್ತು ಇವ್ರು ಇಬ್ರು ಹಿಂಗೆ ಅಡ್ಡಾಡಿ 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 ನಾನು ಕಾಲನ್ ಚಪ್ಪಲಿ ಮೂರು ಜೊತೆ ಸೌದು ಹೋದು ಬೇವ. ಯಾಕಾರ ನಾಳೆಕೆಗೆ ಹರೀಶ ಬಂದು ರೊಕ್ಕ ಕೊಟ್ಟು ಎಮ್ಮಿ ಬಿಡು ಅಂದ್ರೆ ಏನ್ ಹೇಳ್ಬೇಕು, ಏನಾತ್ ಹೇಳಿ ಎಮ್ಮಿಗೆ?
ಏ ಏ ಏ ಏನಾಗ್ತತ? ನನ್ ಕೋಣ ಕೂಡ ಬೆದಿ ಬಂದ್ ಬೆನ್ನ ಹತ್ಕಂದ್ ಕೊ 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 ಕೊಂಡೋಡಕ್ ಹೋಗ್ಬಿಟ್ಟೈತಿ.
ಲೇ ಅಪ್ಪ ಡಾಕ್ಟ್ರ, ನೀನು ಕ್ವಾಣನ್ನ ನನ್ನ ಎಮ್ಮಿ ಸನಿಯಾಕ ಯಾಕೆ ತರಕ್ ಹೋಗಿದ್ಲೇ ಹುಡುಗ?
ಏಪ ನಾ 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 ಯಾಕೆ ತರ ಕೋಲಿಪ್ಪ? ನನ್ನ ಕೋಣ ನೋಡಿ ನಿನ್ನ ಎಮ್ಮೆ ಐತಲ್ಲ, ನನ್ನ ಸಂಧ್ಯಾ ಬಂತು.
ಹಾ
ಏ
ಡಾಕ್ಟರ್ಗೆ ಬಿಟ್ಟ ಬರೇ ಕೋಣ ತಗೊಂಡ್ ಬಂದ ನಾನು ಹಿಂದಿಂದ ತಿರುಗ್ತಾನ, ಈಗ ಸುಳ್ಳು ಹೇಳಾಕತ್ತಾನ.
ಏ ಎಮ್ಮಿ ನೋಡಿದ್ರ ಕೋಣ ಹೆಂಗ್ ಸುಮ್ಮನಿರ್ತೈತ್ರಿ?
ಹೌದಲೇ ಅಪ್ಪ ಡಾಕ್ಟ್ರ, ತಂದೆಲೇ ಅಪ್ಪ ನನ್ನ ಕಪಾಟಿ ಚಿಲ್ಕಾನ.
ನಾ ನಿಮ್ಮ ಮೌನ ಅವನು ಕ್ವಾಣನ್ ನೋಡತ್ಗೆ ನೀ ನೆಮ್ಮಿ ಮಾರಿ ಹೊಡ್ಕೊಂಡ್ ಕರ್ಕೊಂಡ್ ಹೋಗಕ್ ಬರ್ಲಿಲ್ಲ ನಾ ನಿನಗ.
ಸಮಾಧಾನ ರೀ ತಲಾಟೆ ಅವ್ರ, ಸಮಾಧಾನ. ಈಗ ಕಾಲ್ಮಾನ ಸರಿ ಇಲ್ಲ, ಚಳಿಗಾಲ ಬೇರೆ ಐತಿ. ಅದ್ರಾಗ ನಿಮ್ಮ ಎಮ್ಮಿ ನಮ್ ಕೋಣ ನೋಡ್ತಿ ನ್ಯಾಯ್ ನ್ಯಾಯ್ ಅಂತ ಬರ್ತೈತ್ರಿ. ಹೆಂಗ್ ತಪ್ಸಾಕ್ ಬರ್ತೈತ್ರಿ ಅದನ್ನ?
ಲೇ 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 ಕ್ವಾಣ ಎಮ್ಮಿ ಅಂತೇಳಿ ಬರ್ತೈತಿ, ಎಮ್ಮಿ ಕ್ವಾಣನಂತೇಳಿ ಹೋಗಲ್ಲ ಲೇ ಮಗನ.
ಅಲ್ರಿ, ಎರಡು ಹೋದ್ರು ಬರೋದ್ ಇನ್ನೊಂದ್ ಕ್ವಾಣ ಎಮ್ಮೆ.
ಲೇ ಯಪ್ಪ ಡಾಕ್ಟರ್ ಸಾಹೇಬ, ನೀರ್ ಹಾಕಿ ಮನ್ಷರಿ ಚುಚ್ತಿಯಲ್ಲಪ್ಪ, ಹಂಗ ನಮ್ಮ ಎಮ್ಮಿ ಚುಚ್ಚಾಕರ್ಬಡ್ಲೇ ಹುಡುಗ, ನಿನ್ನ ಕೈ ಮುಗಿತೀನಿ.
ಹೇಳಪ್ಪ. ಹಾ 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 ಹಾ
ಮೊನ್ನೆ ಕಾಚಿಟ್ರು ಹಳೇ ಉಡ್ದಾರ ಐತಿ, ಆ ಉಡ್ದಾರ ತಂದು ಕೊಡ್ತಾನೆ.
ಹಾ ಹಾ
ನಿನ್ನ ಗೂಟ ಬರಬ್ಬರಿ ಸಿಗಿಸಿ ನಿನ್ನ ಕ್ವಾಣನ ಕಟ್ಟಿ ನನ್ನ ಉಡ್ದಾರನ ನಿನ್ನ ಕ್ವಾಣಕ್ಕೆ ಹಾಕಿ ನಿನ್ನ ಕ್ವಾಣ ಬಂದೋಬಸ್ತ ಇಟ್ಕಾರ್ಲಿ ಚೆನ್ನವ್ವ.
ಹಾ ಹಾ ಹಾ. ಏಪ್ಪ, ನಮ್ಮ ಗೂಟ ಏಟ್ ಕಣ್ಣಿ ಹಾಕಿ ಕಟ್ಟಿದ್ರೆ ನಿಲ್ಲಲ್ಲ, ಬರೇ ಕಳ್ಸ್ಕೊಂಡಾಕವ.
ಹ ಹ
ಯಾಕ ನಿಮ್ಮ ಎಮ್ಮಿನ ಪಸಂದ ಮುಗ್ದಾಣ ಹಚ್ಚಿ ಬಿಗದ ಮನ್ಯಾಗ ಕಟ್ಗ್ಯಾರ?
ಏ ಕಟ್ಟದ್ ನಮಗ್ ಗೊತ್ತೈತಿ, ನಿನ್ನ ಎಮ್ಮಿ ಕ್ವಾಣನ್ ಚಂದ ಕಟ್ಕ್ಯಾ.
ಹಾ
ಯವ್ವ ಹಿಡ್ಕ ಎಮ್ಮಿ, ನಡಿ ಹೋಗ ನಡಿ
ನಡಿಯಪ್ಪ ಹೋಗೋಣ.
ನಡಿವ
ಚೆನ್ನ ನಡಿ ಹೋಗೋಣ.
ಏ ಏ
ತಲಾಟೆ ಅವ್ರ, ನಂದೊಂದ್ ಹಳೆ ಹುಡ್ದಾರ ಐತಿ, ಬಿಚ್ಚ ಮನ್ಯಾಗ ಇಟ್ಟಾನಿ, ಕೊಡ್ತಾನಿ. ನಿಮ್ ಎಮ್ಮಿ ಮುಗ್ದಾರ ಹಾಕೊಂತಿ, ಬರ್ರಿ ಬರ್ರಿ.
ಕಟ್ಟನಂತ ನಡಿಯವ್ವ.
ನಾ ಇನ್ನು ಬರ್ಲಾ?
ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿತ್ತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ಸುಡುವ ಮನಸ್ಸಿನಲ್ಲೇ ಹೃದಯ ಒಡೆದೆಯ.
ನಾ ಎಲ್ಲಿ ಮೋಸ ಮಾಡಿನ? ನಮ್ಮಪ್ಪ ಹಂಗ ಹೇಳ್ತಾನ. ಮತ್ತ ನಾಳೆ ಬಂದು ನಾನು ನಿನಗೆ ಸಿಗ್ತೀನಿ. ಟಾಟಾ.
ಚ ಚ ಚ ಚೆನ್ನಿ ಅಲ್ಲಲ್ಲೇ ಚೆನ್ನ, ಏನು ಮಾಡಕ್ಕೆ ತಲೆ ತಿಕ್ಕಿದ್ದೆ ಗೊತ್ತಿಲ್ಲ. ಆಗಲೇ ನಮ್ಮ ಹೇಮಯ್ಯನವ್ರು ಬರೋ ಹೊತ್ನ್ಯಾಗ ಈಕಿ ಕೈಯಾಗ ಏನ್ರ ನಿಂಬೆ ಹಣ್ಣು ಯಾವ್ದಾರ ಪುಡಿ ಕೊಟ್ಗಿಟ್ಟಿದ್ರನ ಅದನ್ನೀಗ ನನ್ನ ಮ್ಯಾಲ ಪ್ರಯೋಗ ಮಾಡಿ ಹೋಗ್ಯಾಳಲ್ಲ, ಅದ್ ಹೆಂಗ ಮಾಡ್ತಾಳ ನಾನು ನೋಡೇ ಬಿಡ್ತಾನ ತಗ.